ಹೀಗೊಂದು ಪ್ರೇಮಕತೆ. ಅರಳಿ ಬಾಡಿದ ಪ್ರೀತಿಯ ಹೂವು. ಕೆಣಕುತ್ತಿದೆ ನಿನ್ನ ಕಣ್ಣೋಟ. ಮಧುರ ಪ್ರೇಮಕ್ಕೆ ಕೊನೆಯೇ ಇಲ್ಲ. ನನ್ನ ಹೃದಯದ ಭಾರವನ್ನೆಲ್ಲ ಆಕೆಗೆ ಅರವುವ ಆಸೆ. ಆದರೆ ಪ್ರೇಮದರಸಿ ಕೈಗೆಟುಕದ ಆಗಸವಾಗಿಬಿಟ್ಟಳು. ಹೌದು, ನಾನು ತಪ್ಪು ಮಾಡಿಬಿಟ್ಟೆ. ಮೊದಲೇ ತಿಳಿಯಬೇಕಿತ್ತು ಅವಳು ಬದುಕಿನಲ್ಲಿ ಅರಳಿ ಬಾಡಿದ ಹೂವು ಎಂದು. ಭಾಗ ಒಂದು. ಅಂದೇಕೋ ಜಡಿಮಳೆಯು ಸುರಿಯುತ್ತಿತ್ತು. ಅದು ಮಳೆಗಾಲವೂ ಅಲ್ಲ. ಅಂದು ಮೋಡವೂ ಕವಿದಿರಲಿಲ್ಲ. ಕೆಲಕಾಲ ಹೊರ ನಡೆಯಬೇಕಿತ್ತು ಕೆಲಸದ ಮೇಲೆ. ಮಳೆಯು ಜೋರಾಗಿ ಶುರುವಾಯಿತು. ಪಕ್ಕದಲ್ಲೇ ಇದ್ದ ದುಕಾನು ಮುಂದೆ ಇರುವ ಚಪ್ಪರದಲ್ಲಿ ನಿಂತೆ. ಆ ದುಕಾನಿನ ಒಳಗಿಂದ ಎಂದೂ ಕೇಳಿರದ ಇಂಪಾದ ಗೆಜ್ಜೆಯ ಸದ್ದು. ಥಟ್ಟನೆ ಒಳ ಇಣುಕಿ ನೋಡಿದೆ. ನಿಂತಿದ್ದಳು ಕಥಾನಾಯಕಿ. ಅವಳು ಭೂಲೋಕದ ರಂಭೆಯೋ ಮೇನಕೆಯೋ ನಾ ಕಾಣೆ. ಅವಳ ನಯನಗಳು ಸೂರ್ಯನ ಕಿರಣಗಳಂತೆ. ಅವಳ ಧ್ವನಿ ಯಾರೋ ಪ್ರಸಿದ್ಧ ಗಾಯಕಿ ಹಾಡು ಹೇಳಿದಂತಿತ್ತು. ನನ್ನತ್ತ ನೋಡಿ ಗುರಾಯಿಸಿದಳು. ನಾನು ನೋಡಿ ನೋಡದಂತೆ ಹಿಂತಿರುಗಿದೆ. ಅದೇ ಕ್ಷಣದಲ್ಲಿ ಮಳೆಯು ನಿಂತಿತು. ಆದರೆ ನನ್ನೊಳಗೆ ಪ್ರೇಮದ ಮಳೆಯು ಶುರುವಾಯಿತು. ಅದನ್ನ ನಿಲ್ಲಿಸಲಾಗುತ್ತಿಲ್ಲ. ಕೊಡೆ ಹಿಡಿಯಲು ಅಲ್ಲಿ ಯಾರೂ ಇಲ್ಲ. ಮಳೆಯಲ್ಲಿ ಮಿಂದೆದ್ದು ಹೃದಯಕ್ಕೆ ಶೀತವಾದೀತೇನೋ, ನೋವಾಗುವುದೇನೋ. ಆದರೆ ಆಗಲಿ ಬಿಡು ಎನ್ನಲಾಗುತ್ತಿಲ್ಲ. ಈಗ ಖಾಲಿ ಇರುವ ಹೃದಯವಲ್ಲ ನನ್ನದು, ಅವಳೇ ಮನವೆಲ್ಲ ತುಂಬಿರುವಾಗ. ಅವಳದೇ ನೆನಪಲ್ಲಿ ದಿನಗಳ ಕಳೆದೆ. ಹುಡುಕುವ ಪ್ರಯತ್ನವೂ ಮಾಡಿದೆ. ಅವಳು ವಿಳಾಸವಿಲ್ಲದ ಅನಾಮಿಕೆ. ಅಂದು ಬೆಳ್ಳಂಬೆಳಗ್ಗೆ ಮನೆಯ ಬೆಲ್ ಒಂದೇ ಸಮನೆ ಒದರುತ್ತಿತ್ತು. ಬಾಗಿಲು ತೆರೆಯಲು ಮನೆಯಲ್ಲಿ ಯಾರೂ ಇರಲಿಲ್ಲ. ಆದ್ದರಿಂದ ನಾನೇ ಹೋಗಿ ಬಾಗಿಲು ತೆರೆಯಬೇಕಾಗಿತ್ತು. ನಿದ್ದೆ ಹಾಳಾಯಿತು ಎಂದು ಗುನುಗುತ್ತಾ ಬಾಗಿಲು ತೆರೆದೆ. ದೊಡ್ಡವರಿಗೆ ಮರ್ಯಾದೆ, ಚಿಕ್ಕವರಿಗೆ ಪ್ರೀತಿ ಮರೆತು ಹೋಯಿತೇ ಮ್ಯಾನರ್ಸ್. ದೇವಲೋಕದಿಂದ ನೇರವಾಗಿ ಅಪ್ಸರೆ ಜಳಕ ಮಾಡಿ ಪುಳಕಗೊಂಡು ನಮ್ಮನೆಯ ದಾರಿಯನ್ನಿಡಿದು ಬಂದಂತಿತ್ತು. ಅದು ಕನಸಲ್ಲ. ಆಗ ತಾನೇ ನಿದ್ದೆಯಿಂದ ಎದ್ದಿದ್ದೆನಲ್ಲ. ಆದರೂ ಒಮ್ಮೆ ಕೈಗಿಚ್ಚಿಕೊಂಡು ನೋಡಿದೆ. ಅದು ಕನಸಲ್ಲ, ನನಸೇ ಎಂದು ಅರಿವಾಯಿತು. ಇಷ್ಟೆಲ್ಲ ವರ್ಣಿಸಲು ಕಾರಣ ಬಂದಿದ್ದು ನನ್ನ ಮನಸ್ಸು ಅರಸಿದಾಕೆ, ನಾನು ಬಯಸಿದಾಕೆ. ಅವಳು ಬಂದ ಕಾರಣ ನಮ್ಮ ಮನೆಯ ಪಕ್ಕದ ವಠಾರದಲ್ಲಿ ಖಾಲಿಯಿದ್ದ ಮನೆಯ ಕೀಲಿ ಪಡೆಯಲಿಕ್ಕೆ. ಆ ಮನೆಯ ಯಜಮಾನ ನಮ್ಮ ಸಂಬಂಧಿ. ಅವರು ದೂರದ ದುಬೈನಲ್ಲಿ ವಾಸಿಸುತ್ತಿದ್ದರಿಂದ ಅವರ ಮನೆ ಬಾಡಿಗೆ ನೀಡಿರುವುದರ ಜವಾಬ್ದಾರಿ ನಮ್ಮ ಮೇಲಿತ್ತು. ಅದೇ ಮನೆಯ ಬಾಡಿಗೆದಾರರಾಗಿ ನನ್ನವಳ ಕುಟುಂಬ ಬರುವುದಾಗಿ ತಿಳಿಸಿ ಕೀಲಿಯನ್ನ ಪಡೆದಳು.
ಅವಳಿಗೂ ನನ್ನನ್ನು ನೋಡಿದ ನೆನಪಿತ್ತು. ಅದೇ ಸಿಟ್ಟಿನಿಂದ, ಮೌನದಿಂದ, ಬೇಸರದಿಂದ ನನ್ನತ್ತ ನೋಡಿದಳು. ಅವಳು ನಡೆವಾಗ ಬಳುಕುವ ಬಳ್ಳಿಯಂತೆ ಅರ್ಧ ತುಂಬಿದ ಕೊಡ ತುಳುಕಿದಂತಿತ್ತು. ಭಾಗ ಮೂರು. ಇನ್ನೇನು ಏರಿಯಾಗಿ ಬಂದವಳು ಮನೆಗೆ ಬರುವುದಿಲ್ಲವೇ? ಮನೆಗೆ ಬಂದವಳು ಮನಕ್ಕೆ ಬರುವಳೆಂಬ ಆತ್ಮಸ್ಥೈರ್ಯದಿಂದ ಪುಳಕಗೊಂಡೆ. ನನ್ನವಳ ಕುಟುಂಬ ಚಿಕ್ಕ ಚೊಕ್ಕದಾದ ಕುಟುಂಬ. ಅವಳು ಅಪ್ಪ ಅಮ್ಮ ಅಷ್ಟೇ. ಖಾಲಿಯಿದ್ದ ಹೃದಯಕ್ಕೆ ಅವಳು ಎಂದೋ ಬಂದು ಹಾಜರಾತಿ ಹಾಕಿದವಳು. ನಿರುದ್ಯೋಗಿ ಆಗಿದ್ದ ನನ್ನನ್ನ ಅವಳಿಂದೆ ಸುತ್ತುವ ಕೆಲಸ ನೀಡಿದಳು. ಬಿಟ್ಟುಬಿಡದ ಜಗದಂಕಮಲ್ಲನಂತೆ ಅವಳ ಮನೆಯನ್ನೇ ಸುತ್ತುತ್ತಿದ್ದೆ. ಅವಳು ಕಾಣಲೇ ಇಲ್ಲ. ಮಾತಾಡಿಸಿ ನನ್ನ ಹೃದಯದ ಭಾರವನ್ನೆಲ್ಲ ತಿಳಿಸಿಬಿಡುವ ಆಸೆ. ಆದರೆ ಎಂದೂ ಎಟುಕದ ಆಗಸವಾಗಿ ಬಿಟ್ಟಳು. ಕಾಣದೆ ಕಣ್ಣ ಮುಚ್ಚಾಲೆ ಆಡಿಬಿಟ್ಟಳು. ವಿರಹ ತಡೆಯಲಾಗದೆ ಬರೆದೇ ಬರೆದೆ ಒಲವ ಪ್ರೇಮ ಪತ್ರವ ಓಲೈಸಲು ಅವಳ ಮನವ ಓಲೆಯಲಿ ತುಂಬಿರುವೆ ಒಲವ ಭಾವನೆಯ ಅಕ್ಷರದಲ್ಲಿ ಸುರಿಸಿರುವೆ ಪ್ರೀತಿಯ ಮಳೆಯ. ಓದದೆ ತಿರಸ್ಕರಿಸಬೇಡ, ಓದಿದೆಡೆ ಪ್ರತ್ಯುತ್ತರ ಕಳುಹಿಸಲು ಸತಾಯಿಸಬೇಡ. ಭಾಗ ನಾಲ್ಕು. ನಾ ಬರೆದ ಪ್ರೇಮ ಪತ್ರ ಕಳುಹಿಸಿ ತಿಂಗಳುಗಳೇ ಗತಿಸಿದವು. ನಿರಂತರವಾಗಿ ಕಾಯುತ್ತಿದ್ದೆ ಅವಳ ಪ್ರತ್ಯುತ್ತರಕ್ಕೆ. ಅವಳಿಗೂ ನೇರವಾಗಿ ಹೇಳಲಾಗದೆ ಉತ್ತರವನ್ನ ಪೋಸ್ಟ್ ಮಾಡುವುದಾಗಿ ನಾ ಭಾವಿಸಿದ್ದೆ. ಅದರಂತೆ ಪೋಸ್ಟ್ ಎಂದಾಗಲೆಲ್ಲ ಹೊರಗೆ ಓಡಿಹೋಗುತ್ತಿದ್ದೆ. ನನ್ನನ್ನೇ ಕಳೆದಂತಿತ್ತು. ಆದರೆ ಆ ಅಂಚೆ ಬಂದಿದ್ದು ನನಗಾಗಿ ಅಲ್ಲ. ಬದಲಿಗೆ ಬದಲಿಗೆ ಆಜುಬಾಜು ಮನೆಯವರಿಗೆ. ಎದೆಯೊಳಗೆ ಆತಂಕ. ಪತ್ರ ಅವಳಿಗೆ ತಲುಪ ತಲುಪಿದೆಯೋ ಬದಲಿಗೆ ಅವರ ಅಪ್ಪ ಅಮ್ಮ ಓದಿಬಿಟ್ಟರೆ. ಬದಲಿಗೆ ಅವರ ಅಪ್ಪ ಅಮ್ಮ ಓದಿಬಿಟ್ಟರೇನೋ ಎಂಬ ಭಯ ಆವರಿಸಿತ್ತು. ಹೀಗೆ ತಿಂಗಳುಗಳು ಕಳೆದುಹೋದವು. ಆದರೆ ಬರಲಿಲ್ಲ ಅವಳಿಂದ ಪ್ರತ್ಯುತ್ತರ. ಅವಳನ್ನು ನೋಡಲಾಗದೆ ಇರಲಾಗದೆ ಧೈರ್ಯ ಮಾಡಿ ಅವಳ ಮನೆಗೆ ಹೋಗಿ ಕೇಳಿಬಿಡಬೇಕೆಂದು ಹೊರಟೇ ಬಿಟ್ಟೆ. ಹೋಗುತ್ತಿರುವಾಗ ಅವಳದೇ ಮನೆ ಹತ್ತಿರ ಆಟೋ ಬಂದು ನಿಂತಿತು. ಯಾರೋ ಬಂದಿರಬೇಕೆಂದು ದೂರನೇ ನಿಂತುಬಿಟ್ಟೆ. ಆದರೆ ಆಟೋದಿಂದ ಇಳಿದಿದ್ದು ನನ್ನ ಮನದ ಒಡತಿ. ನೋಡಿ ಕಾರ್ಮೋಡ ಕವಿದು ಬರಸಿಡಿಲೇ ನೇರವಾಗಿ ಹೃದಯಕ್ಕೆ ಬಡಿದಂತಾಯಿತು. ಕಣ್ಣೀರು ಕಣ್ಣಿಂದ ಜಾರದೆ ಕಣ್ಣಲ್ಲೇ ಬತ್ತಿ ಹೋದವು. ಏಕೆಂದರೆ ಅವಳೊಬ್ಬಳೇ ಇರಲಿಲ್ಲ. ಅವಳ ಕೈಯಲ್ಲಿ ಅವಳದೇ ಮಗು ಇತ್ತು. ಕೆಲ ದಿನಗಳ ಹಿಂದೆಯಷ್ಟೇ ಮಗುವಿಗೆ ಜನ್ಮ ನೀಡಿದಂತಿತ್ತು. ನೋವು ತಡೆಯಲಾಗದೆ ಅಳಲಾಗದೆ ಮನೆಗೆ ಓಡಿ ಹೋದೆ. ಅಮ್ಮನನ್ನ ವಿಚಾರಿಸಿದಾಗ ಅವಳಿಗೆ ಆಗಲೇ ಮದುವೆಯಾಗಿ ತನ್ನ ಗಂಡನನ್ನು ಕಳೆದುಕೊಂಡಿದ್ದಾಳೆ ಎಂದು ತಿಳಿಯಿತು.
ಅವಳು ಇಂದಿದ್ದು ಅವಳ ಅಪ್ಪ ಅಮ್ಮನ ಜೊತೆಗಲ್ಲ ಹೊರತಾಗಿ ಅವಳ ಅತ್ತೆ ಮಾವನ ಜೊತೆಗೆ. ಇದನ್ನೆಲ್ಲ ಕೇಳಿ ನೇರವಾಗಿ ಎದೆಗೆ ಗುಂಡಿಟ್ಟು ಹೊಡೆದಂತಾಯಿತು. ಅರಿವಾಯಿತು ನನಗೆ ಅವಳು ಏಕೆ ಪ್ರತ್ಯುತ್ತರ ಕಳುಹಿಸಲಿಲ್ಲ, ಏಕೆ ನೋಡಿ ನೋಡದಂತೆ ಇದ್ದಳೆಂದು, ಏಕೆ ತಿರಸ್ಕಾರ ಮನೋಭಾವದಿಂದ ಕಂಡಳೆಂದು. ಮೊದಲೇ ತಿಳಿಯಬೇಕಿತ್ತು ಅವಳು ಬದುಕಿನಲ್ಲಿ ಅರಳಿ ಬಾಡಿದ ಹೂವು ಎಂದು. ಮಧುರ ಪ್ರೇಮಕ್ಕೆ ಕೊನೆಯೇ ಇಲ್ಲ. ನನ್ನ ಮೊದಲ ಪ್ರೀತಿಗೆ ನೋವೇ ಅಲ್ಲ.